ಎಲ್ಲರಿಗೂ ಗೊತ್ತಿದೆ, ಇವತ್ತು ಒಂದು ಗೌರಿಯ ಟ್ರೈಲರ್ ಲಾಂಚ್. ನನ್ನ ಪ್ರೀತಿಯ ಸ್ನೇಹಿತ, ನನ್ನ ಈ ಸಿನಿಮಾ ಬರೋಕ್ಕೂ ಮುಂಚೆ, ಅವರು ಸೂಪರ್ ಸ್ಟಾರ್ ಆಗೋಕ್ಕೂ ಮುಂಚೆ, ಹೀರೋ ಆಗೋಕ್ಕೂ ಮುಂಚೆ ನಮ್ಮಿಬ್ಬರ ಒಂದು ಗೆಳೆತನ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಗೆಳೆತನ. ಎಲ್ಲರಿಗೂ ಅವರ ನಟನೆ ಬಗ್ಗೆ ಗೊತ್ತಿದೆ, ಅವರ ಸ್ಟಾರ್ಗಿರಿ ಬಗ್ಗೆ ಗೊತ್ತಿದೆ. ಆದರೆ ಒಬ್ಬ ಗೆಳೆಯನ ಒಂದೆರಡು ಮಾತಾಡ್ತೀನಿ ಇವತ್ತು. ಯಾಕೆ ಅಂತಂದ್ರೆ ಇವತ್ತು ಈ ಗೌರಿ ಲಾಂಚ್ ಒಂದು ಒಳ್ಳೆ ಸಂದರ್ಭ ಇದನ್ನು ಮಾತಾಡೋದಕ್ಕೆ. ನನ್ನ ಮೊದಲನೇ ಸಿನಿಮಾ ತುಂಟಾಟಾಗೆ ಅವಾಗಲೇ ಹುಚ್ಚ ಒಂದು ದೊಡ್ಡ ಹಿಟ್ ಆಗಿತ್ತು. ಒಂದು ಇಪ್ಪತ್ತೈದು ವಾರ ಓಡಿ ಮುನ್ನುಗ್ತಾ ಇತ್ತು. ಆ ಸಮಯದಲ್ಲಿ ಒಂದೇ ಒಂದು ಫೋನ್ ಕರೆಗೆ ಬಂದು ತುಂಟಾಟದಲ್ಲಿ ಭಾಗವಹಿಸಿ ಒಂದು ಹಾಡು ಮಾಡಿಕೊಟ್ರು. ಅದು ಎಪ್ಪತ್ತೆರಡು ಗಂಟೆಯ ಸತತವಾದ ಶೂಟಿಂಗ್. ಯಾಕಂತಂದ್ರೆ ಅವಾಗ ಡೇಟ್ಸ್ ಇರಲಿಲ್ಲ, ಡೇ ನೈಟ್ ಶೂಟಿಂಗ್ ಮಾಡಿದ್ವಿ ಅವಾಗ. ಬೆಳಿಗ್ಗೆ ರಾತ್ರಿ ಒಂದು ಒಂದು ರಿಸಾರ್ಟಲ್ಲಿ seventy two hours continue shooting. ಅದಾದ ನಂತರ ಹಲವಾರು ಸಂದರ್ಭದಲ್ಲಿ ನನ್ನ ಬೆನ್ನೆಲುಬಾ ಬೆನ್ನೆಲುಬಾಗಿ ನಿಂತಿರೋರು ಸುದೀಪ್. ಮತ್ತು ನನಗಷ್ಟೇ ಅಲ್ಲ, ಹಲವಾರು ಯುವಕರು, ನನ್ನ ಮಗನಂತ ಹಲವಾರು ಯುವಕರಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಬೆಳೆಸ್ತಾ ಬಂದಿದ್ದಾರೆ, ಬೆನ್ ತಟ್ತಾ ಬಂದಿದ್ದಾರೆ. ಅದಾದ ಹಲವಾರು ವರ್ಷದ ನಂತರ ಲವ್ you Alia ಅಂತ ಒಂದು ಸಿನಿಮಾ ಮಾಡಿದೆ. ಮತ್ತೆ ಒಂದು ಈ ತರ ಒಂದು ಪಾತ್ರ ಇದೆ, ಬಂದು ಮಾತಾಡಬೇಕು ಅಂತ ಕೇಳಲೂ ಇಲ್ಲ. ಮತ್ತು ಅವ್ರದೇ ಆದ ಕಾಸ್ಟ್ಯೂಮ್ಸ್ ಎಲ್ಲ ತಂದು ಯಾವಾಗ ಹೇಳು ಅವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದು ಭಾಗವಹಿಸಿ ಶೂಟಿಂಗ್ ಮಾಡಿಕೊಟ್ರು. ನಾನು ಕಾಸ್ಟ್ಯೂಮ್ಗೂ ಕೂಡ ನನಗೆ ಆ ಕೇಳೋದಕ್ಕೆ ಬಿಡಲಿಲ್ಲ. ಇಲ್ಲ, ಕಾಸ್ಟ್ಯೂಮ್ ಒಂದು ಯಾವ ಥರ ಇರಬೇಕು ಅಂದಾಗ, ಇಲ್ಲ ಇಲ್ಲ ನೀನು ಮಾಡ್ತೀನಿ ಹೋಗು ಅಂತ ಅಂದ್ಬಿಟ್ಟು ಮಾಡಿದ್ರು. ಅಷ್ಟೇ ಅಲ್ಲ, ಅದಾದ ನಂತರ ನನ್ನ ಒಂದು ಕಾಣಿಕೆಯಾಗಿ ಒಂದಿನ ಹೋಗ್ಬಿಟ್ಟು ಈ ಥರ ಭಾಗವಹಿಸಿದಿರಾ, ಈ ಥರ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಏನು ಕೊಡೋದು ಗೊತ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರ ಹತ್ರ ಎಲ್ಲ ಇದೆ. ಅವ್ರ ಹತ್ರ ಒಂದು ಸಿನಿಮಾಗಳು ಕೊಡೋಕ್ಕಾಗಲ್ಲ, ಅವರೇ ನನಗೆ ಕೊಡ್ಬೇಕು ಸಿನಿಮಾಗಳು ಒಬ್ಬ ನಿರ್ದೇಶಕನಾಗಿ. ಮತ್ತು ಬೇರೆ ಏನ್ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವ್ರ ಮಗಳು ಅವಾಗ ಚಿಕ್ಕ ಹುಡುಗಿ ಬೆಳೀತಾ ಇದ್ದವರು, ಅವ್ರಿಗೊಂದು ಡೈಮಂಡ್ ನೆಕ್ಲೆಸ್ ತಂದು ಕೊಟ್ಬಿಟ್ಟೆ. ಬರೀ ತಗೊಳ್ಳದೆ ತಗೊಳ್ಳೋದು ಬೇಡ ಅನ್ನಿದಲ್ಲ, ಸಿಕ್ಕಾಪಟ್ಟೆ ಬೈಸ್ಕೊಂಡೆ ಅವಾಗ. ವಾಪಸ್ ತಗೊಂಡು ಫಸ್ಟು ಅಂತ ಅಂದ್ಬಿಟ್ಟು ಬೈದ್ ಕಳ್ಸಿದ್ರು. ಅವ್ರ ತಾಯಿ ಇದ್ರು, ಅವ್ರ ತಾಯಿ ಸುಮ್ಮನೆ ಇದ್ರು. ನಾನು ನೋಡಿದೆ ಅವ್ರ ತಾಯಿ ಕಡೆ ನೋಡಿ ಒಂದ್ ಸ್ವಲ್ಪ ಹೇಳಿ, ಇದೊಂದು ಪ್ರೀತಿಯ ಕಾಣಿಕೆ ಅಂದಾಗ ಅಲ್ಲ ಬಿಡ್ಲೇ ಇಲ್ಲ, ಬೈದ್ಬಿಟ್ಟು ಅವತ್ತು ಕಳಿಸು ಹೋದ್ರು. ಅದಾದ ನಂತರ ಇವತ್ತು ಏನ್ ಕೊಡೋದು ಇವತ್ತು, ಒಂದು ಕಾಣಿಕೆಯಾಗಿ ಏನ್ ಕೊಡೋದು? ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಅವರ ಫಸ್ಟ್ ಲವ್ ಯಾರು? ಪ್ರಿಯಾ ಅವರು. ಸೆಕೆಂಡ್ ಲವ್ ಸಿನಿಮಾ ಮತ್ತು ಕ್ರಿಕೆಟ್ನ ಪೈಪೋಟಿ ಎಲ್ಲ ಇದೆ ಅವ್ರ ಹತ್ರ. ಸಿನಿಮಾಗಳಿದೆ, ಕ್ರಿಕೆಟ್ ಆಡ್ತಾ ಇದ್ದಾರೆ, ಆ, ಒಂದು ಅದ್ಭುತವಾದ ಒಂದು ಲೈಫ್ ಪಾರ್ಟ್ನರ್ ಇದ್ದಾರೆ. ಏನ್ ಕೊಡೋದು ಏನ್ ಕೊಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಒಂದು ಹೊಳಿತು. ಇಂಗ್ಲೆಂಡಿಂದ ಒಂದು W Grace W G Grace ಶುರು ಮಾಡಿದಂಥ ಕ್ರಿಕೆಟ್, ಅವ್ರು ಆಡಿದಂಥ ಒಂದು ಗ್ರೆನಿಕೋಲ್ಸ್ ಬ್ಯಾಟ್ ಸಸೆಕ್ಸ್ ಇಂದ ತರಿಸಿ ಇವತ್ತು ಅವ್ರು ಕೊಡೋಣ ಅಂತ, ಸನ್ಮಾನ ಮಾಡ್ಕೊಡೋಣ ಅಂತ ಇದ್ದೆ. ಆದ್ರೆ ಅವರು ಸನ್ಮಾನ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಲ್ಲೂ ಮತ್ತೆ ಬೈಸ್ಕೋಬೇಕು ಅಂದ್ಬಿಟ್ಟು ಬೇಡ ಈಗ ಅಂತ ಒಂದು ಪ್ರೀತಿಯ ಕಾಣಿಕೆ ಕೊಡ್ತಾ ಇದೀನಿ. ನೆಕ್ಸ್ಟ್ ಮ್ಯಾಚು ಈ ಒಂದು ಬ್ಯಾಟಲ್ಲೇ ಆಡ್ಬೇಕು ಅಂತ ಕೇಳ್ಕೊಂತೀನಿ. It's a limited edition for a limited edition Sudeep. Priyanka ಅವರು ಒಂದೆರಡು ಮಾತಾಡ್ತಾರೆ, ಅದಾದ ನಂತರ ನಮ್ಮ ರಮೇಶ್ ರೆಡ್ಡಿ, ಶ್ಯಾಮ್ ಅವರು ಹಾಗೆ ಸುದೀಪ್ ಅವರು ಮಾತಾಡ್ಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬಾ ಖುಷಿ ಆಗ್ತಿದೆ because Indrajit and Arpita are like family and I've seen Samarjit grow up. So ನನಗೆ ಆಕ್ಚುಲಿ ಒಂದು ಫ್ಯಾಮಿಲಿ ಪ್ರೊಡಕ್ಷನ್, ಫ್ಯಾಮಿಲಿ ಒಂದು ಪ್ರಾಜೆಕ್ಟ್ ಅಂತ ಅನಿಸ್ತಿದೆ. ಸೊ ಆ ಆ ರಿಲೇಶನ್ಶಿಪ್ ಇಂದ ನಾನು ಇವತ್ತು ಬಂದಿದ್ದೀನಿ, not as an actor but as a friend and family member. ಈ ಮೂವಿ ನನಗೆ ಆಕ್ಚುಲಿ ಪರ್ಸ್ನಲಿ ತುಂಬಾ ಹತ್ರ, ಯಾಕಂದ್ರೆ ನನಗೆ ಈ story, Indrajit had told me this story. So ಇದು ಶೂಟಿಂಗ್ ಆದ್ಮೇಲೆ ಈ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದ್ರು it's like really amazing, it's surreal, and both of them have done really well. ಅನ್ಸ್ತಾ ಇಲ್ಲ ಫಸ್ಟ್ ಟೈಮ್ ಅಂತ. ಅಫ್ಕೋರ್ಸ್ ಇವಾಗ ಇತ್ತೀಚೆಗೆ ಎಲ್ಲರೂ ತುಂಬಾ ಯುನೋ ಪಕ್ಕ ಆಗಿ ಬರ್ತಿದೆ, ನಮ್ ತರ ಯಾರು ರಾ ಆಗಿ ಬರ್ತಾ ಇಲ್ಲ. But everyone's looking really good and they work really hard. ನಾನು ಒಂದಷ್ಟು ಅಂಶಗಳು ನೋಡಿದೀನಿ ಮೂವಿದು, ತುಂಬಾ ಹಾರ್ಡ್ ವರ್ಕ್ ಮಾಡಿದಾರೆ, ಅದು ಕೂಡ ಕಾಣಿಸ್ತಿದೆ. So I'd like to wish them all the very best. And of course Indrajit is charismatic and a wonderful filmmaker, so we expect wonderful, uh, you know, uh, movies from him always. Especially um, the song is so nice. A song already hit ಆಗ್ಬಿಟ್ಟಿದೆ ಅಂತ ಟೈಮ್ ಬರುತ್ತೆ. That's like a very catchy song. So I'd like to wish them all the very best. Thank you for having me here today, uh, Inder, and um, good luck to both of you and the entire team. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಜೀವನದ ಎಲ್ಲ ಮುಖ್ಯ ಘಟ್ಟಗಳಲ್ಲೂ ಸುದೀಪ್ ಸರ್ ಒಂಥರ ಆ, ನನ್ನ ಅದೃಷ್ಟದ ತಾರೆಯಾಗಿ ಅವ್ರ ಪಾತ್ರವನ್ನು ವಹಿಸಿದ್ದಾರೆ ಅನ್ಬೋದು. ಮೊದಲನೇದಾಗಿ ನನ್ನ ಧಾರಾವಾಹಿ, ಆಮೇಲೆ ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋ, ನಂತರ ಈಗ ದೊಡ್ಡ ಪರದೆಯ ನಮ್ಮೆಲ್ಲರ ಪ್ರೀತಿಯ ಗೌರಿಗೆ ಬಂದು ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ತುಂಬ ಖುಷಿ ಆಗ್ತದೆ. Thank you so much sir.
ಏನಂತ ಹೇಳ್ಬೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. Because your ನಿಮ್ ನಿಮ್ ಕರಿಸ್ಮಾನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ sir. Your aura is very different and ನಿಮ್ಮ ಮುಂದೆ ನಿಂತು ನಾನು ಮತ್ತೆ ಮಾತಾಡ್ತಾ ಇದ್ದೀನಿ ಅಂದರೆ ಎಲ್ಲ ಮೆಮೊರೀಸ್ ವಾಪಸ್ ಬರ್ತಾ ಇದೆ. But thanks a lot again. ಬೋಲೋ maxi ಅಂತ ಹೇಳ್ದಕ್ಕೆ ಇಷ್ಟಪಡ್ತೀನಿ. Let it be a rebel anthem and let the success follow wherever you go. ಇನ್ನೇನು ಹೇಳ್ಬೋದು, ಆಬ್ವಿಯಸ್ ನಾ ಹೇಳಲೇಬೇಕು. ಸಂಸ್ಕೃತದಲ್ಲಿ ಗು ಅಂದ್ರೆ ಅಂಧಕಾರ ಅಂತಾರೆ, ಆ, ರು ಅಂದ್ರೆ ಅಂಧಕಾರವನ್ನು ತೆಗೆಯೋದು ಅಂತಾರೆ. ಹಾಗೆ ನನ್ನನ್ನ ಸಮಂತಳಾಗಿ, ಆ, ಒಂದು ಪಾತ್ರಳಾಗಿ ನಿಮ್ಮೆಲ್ಲರಿಗೂ ಬೆಳಕಿಗೆ ತಂದು ಪರಿಚಯಿಸಿದ ನನ್ನ ಗುರು ರೂಪದಲ್ಲಿ ನಿಂತಿರುವ ಆ, ಇಂದ್ರಜಿತ್ ಲಂಕೇಶ್ ಸರ್ಗೆ thank you so much. ನೀವಿಲ್ಲ ಅಂದಿದ್ರೆ ಇವತ್ತು ನಾನು ಯಾರಿಗೂ ಆ, ಪರಿಚಯ ಆಗ್ತಾ ಇರಲಿಲ್ಲ. And Arpita ma'am, thank you for giving me this platform. I hope ಪ್ರತಿಯೊಬ್ಬರಿಗೂ ಟ್ರೇಲರ್ ಇಷ್ಟ ಆಗುತ್ತೆ. ಆಗಸ್ಟ್ ಹದಿನೈದಕ್ಕೆ ಬಂದು ಪ್ರತಿಯೊಬ್ಬರು ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಇವತ್ತು ಇಷ್ಟೊಂದು ಜನ ಪತ್ರಕರ್ತರು, ಮೀಡಿಯಾ ಅವರು, ಯೂಟ್ಯೂಬರ್ ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ನೋಡಿದ್ರೆ ಯಾವ್ದೋ ಒಂದು ಆ, ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಇದೊಂದು ನೋಡಿದ್ರೆ ಯಾವ್ದೋ ಒಂದು ದೊಡ್ಡ ಸ್ಟಾರ್ಗೆ ಒಂದು ಟ್ರೇಲರ್ ಇವೆಂಟ್ ಬಂದಿರೋ ತರ ಕಾಣ್ತಾ ಇದೆ. ಡೆಫಿನೆಟ್ಲಿ ನಮ್ಮ ಮೈ ಐಡಲ್ ಕಿಚ್ಚ ಸುದೀಪ್ ಸರ್ ಅವರು. ನಾನು ಚಿಕ್ಕ ವಯಸ್ಸಿಂದ ಸರ್ ನಿಮ್ ಸಿನಿಮಾ ನೋಡ್ಕೊಂಡ್ ಬೆಳೆದಿದ್ದೀನಿ. ಬಟ್ ಈಗ ನೀವು ಬಂದು ಆ- ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ್ ಆಶೀರ್ವಾದ ಕೊಟ್ಟು ನಮ್ಮ ಸಿನಿಮಾಗೆ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅನ್ಸ್ತಾ ಇದೆ. ನಮ್ಮಂತ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು, ಅದು ಬೇರೆ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂತ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಸರ್. ಆಮೇಲೆ ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ ಸರ್. ಬರೀ ಒಂದು ಆ, ದೊಡ್ಡ ಸ್ಟಾರ್ ತರ ಬಂದಿಲ್ಲ, ನಮ್ಮ ಇಡೀ ಫ್ಯಾಮಿಲಿಗೆ ತುಂಬಾ ಸಪೋರ್ಟ್ ನೀಡಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು, ಆ, ನಮ್ಮ ಕಷ್ಟ ಸಿಚುವೇಶನ್ ಅಲ್ಲೆಲ್ಲ ಇದ್ದಾಗ ಅವ್ರು ಬಂದು ಒಂದು ಕೈ ಕೊಟ್ಟೆ, ತುಂಬಾ ಗ್ರೇಟು. ಬಟ್ ನಿಜವಾಗ್ಲೂ ಇವತ್ತು ಬಂದಿರೋಕ್ಕೆ ಒಂದು ತುಂಬಾ ಸ್ಪೆಷಲ್ ಅನ್ಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ. So thank you so much sir. ಆಮೇಲೆ ಆ, ಆಮೇಲೆ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್, ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇನೆ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ, ಎಷ್ಟು ಕೇರ್ ಮಾಡ್ತೀರಾ, ಒಂದು ಫ್ಯಾಮಿಲಿ ತರ, ಒಂದು ಆ, ತಾಯಿ ತರ ಬಂದು ನಮ್ಗೆ ಆ ಫೀಲಿಂಗ್ ಕೊಡ್ತೀರಾ ಮ್ಯಾಮ್. ಆಮೇಲೆ ನಿಮ್ ಜೊತೆ ಈ ಸಿನಿಮಾದಲ್ಲಿ ಒಂದ್ ಎರಡು ನಿಮಿಷ ಪಾತ್ರ ಮಾಡಿದ್ಕು ನಂಗೆ ಒಂದು ಗ್ರೇಟ್ ಫೀಲಿಂಗ್ ಅನ್ಸ್ತಾ ಇದೆ. ಡೆಫಿನೆಟ್ಲಿ ನಾನು ಸರ್ ನಿಮ್ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಕನ್ಸು ಕಾಣ್ತಾ ಇದ್ದೀನಿ. ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನ್ಸ್ತಾ ಇದೆ. ಬಟ್ ಅದು ಡೆಫಿನೆಟ್ಲಿ ನಾನಲ್ಲ, ನಾನು ಇದು ಮೊದಲನೇ ಸಿನಿಮಾ. ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ, ಅದು ನಮ್ಮ ಶೈನಿಂಗ್ ಸ್ಟಾರ್ ಆಫ್ ಸ್ಯಾಂಡಲ್ವುಡ್, ನಮ್ಮ ಇಂದ್ರಜಿತ್ ಲಂಕೇಶ್ ಸರ್. ನಾನ್ ಹೆಮ್ಮೆಯಿಂದ ನಮ್ಮ ಅಪ್ಪಾಜಿ ಅಂತ ಕರಿ. Thank you sir.
ನಾನು ಯಾರ
ನಾನು ಚಿಕ್ಕ ವಯಸ್ಸಿಂದ ಒಂದ್ ಕನ್ಸ್ ಕಾಣ್ತಾ ಇದ್ದೆ.
ಯಾರಪ್ಪ ಸಡನ್ ಆಗಿ ಯಾರು ಹೇಳ್ತಾರೆ ಅಂತ ನಾನು.
ನಾನು ಚಿಕ್ಕ ವಯಸ್ಸಿಂದ ಕನ್ಸ್ ಕಾಣ್ತಾ ಇದ್ದೆ, ನನ್ನ ಅಪ್ಪಾಜಿಯವ್ರ ಸಿನಿಮಾದಲ್ಲಿ ಒಂದ್ಸಲ ಮಾಡ್ಬೇಕು ಅಂತ. ಆದ್ರೆ ನನ್ ಮೊದಲನೇ ಸಿನಿಮಾನೇ ನಮ್ಮ ಅಪ್ಪಾಜಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸ್ ಕಂಡಿರ್ಲಿಲ್ಲ. ನನ್ ಕಷ್ಟಪಟ್ಟು ಒಂದ್ ಹೆಸರು ಮಾಡಿದಾಗ ನಮ್ಮ ಅಪ್ಪಾಜಿಯವ್ರ ಜೊತೆ ಒಂದ್ ಸಿನಿಮಾ ಮಾಡಕ್ ಆ, ಸಿಗುತ್ತೆ ಅನ್ಕೊಂಡಿದ್ದೆ. ಸಾರಿ, ಇಲ್ಲ, all star, all India star ನಮ್ಮ ಅಪ್ಪಾಜಿಯವರು ಅಷ್ಟು ನನ್ಗೆ ಜವಾಬ್ದಾರಿ ಕೊಟ್ಟು ಆ, ಈ ಸಿನಿಮಾ ಮಾಡಿದ್ದಾರೆ. ಸೊ ಅಷ್ಟೊಂದು ನಾನು ನನಗೆ ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದು ಜನ ಹೊಸಬ್ರಿದ್ದಾರೆ ಇಲ್ಲಿ. ಆ, ಅವ್ರಿಗೆ ಇದೊಂದು ಸಿನಿಮಾ ಒಂದು ಪ್ಲಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬಾ ತುಂಬಾ ಗ್ರೇಟ್ ಆಗಿ ಮಾಡ್ತಾರೆ. ನಮ್ಮ ನಮ್ ಜೊತೆ ಸಾನ್ಯಾ ಅಯ್ಯರ್ ಅವರು, ನಾನು ಆಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವ್ರಲ್ಲೇ ತುಂಬಾ ಟಿವಿ ಮಾಡಿದ್ದಾರೆ, ತುಂಬಾ ನಾಟಕಗಳು ಮಾಡಿದ್ದಾರೆ, ಅವಾರ್ಡ್ ಎಲ್ಲ ಬಂದಿದೆ. ನಾನ್ ನಾನು ಏನು ಮಾಡಿಲ್ಲ ಆ ಥರ. ಸೊ ಫುಲ್ ಈಗೋ ಇರುತ್ತೆ, ನನ್ಗೆ ಒಂದ್ ಸ್ವಲ್ಪ ಭಯ ಇತ್ತು. ಬಟ್ ಆ ಥರ ಡೆಫಿನೆಟ್ಲಿ ಇಲ್ವೇ ಇಲ್ಲ. ನಿಜವಾಗ್ಲೂ ಸಖತ್ ಫ್ರೆಂಡ್ಲಿ ಇದ್ದಾರೆ. ಏನೇ ಏನೇ ಬೇಕಂದ್ರು ಅವರು ಕೇಳದೆ ಕೊಡ್ತಾರೆ. ಸೊ ಆ ಥರ ಒಂದು ಆ, ಆ ತರ ಆ ಥರ ಅಂದ್ರೆ ಅವ್ರು ಊಟ ಮಾಡ್ತಾ ಇದ್ರೆ ಅಂದ್ರೆ ಸೊ ಸೊ ಆ ಥರ ಫ್ರೆಂಡ್ಶಿಪ್ ಇತ್ತು. ಬಟ್ ಅದೇ ಬಟ್ ಡೆಫಿನೆಟ್ಲಿ ಸಾನ್ಯಾ ಅವರು, ಬಟ್ ಅವರಲ್ಲಿ ಸಖತ್ ಟ್ಯಾಲೆಂಟ್ ಇದೆ. ಅವರು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಡೆಫಿನೆಟ್ಲಿ ಅಪ್ಪಾಜಿ ಸಿನಿಮಾ ಅಂದ್ರೆ ಅವ್ರಿಗೆ ಒಳ್ಳೆ ಸ್ಕೋಪ್ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗೇ ಹೋಗ್ತಾರೆ. ಬಟ್ ಎಲ್ಲರೂ ಬನ್ನಿ, ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ನೋಡಿ. Thank you. ಒಂದ್ ಹೇಳ್ಬೇಕು ಲಾಸ್ಟ್, ಸಾರಿ, ನಾನು ನಮ್ಮ ಅಪ್ಪಾಜಿಯವ್ರು ಮಾಡಿರೋ ಈ ಸಿನಿಮಾ ಒಂದು ಆ, ನಮ್ ನಿಮ್ಮೆಲ್ಲರಿಗೋಸ್ಕರನು ಖಂಡಿತ ನಮ್ಮ ಕನ್ನಡ ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ. ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮಗೆ ಒಂದು ಲವ್ ಲೆಟರ್ ಆಗಿ, ಯಾಕಂದ್ರೆ ಅವ್ರು ಅಷ್ಟು ನಮಗ್ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಏನೇನ್ ಕಷ್ಟ ಇದ್ರು ಅವ್ರು ಯಾವಾಗ್ಲೂ ನಮ್ ಮಾತ್ ಕೇಳ್ ನಮ್ಮ ಆ, ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳ್ತಾರೆ. ಆಮೇಲೆ ನಿಜವಾಗ್ಲೂ ನನ್ನ ಆ, ಈ ತರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗ್ಲೂ ಜೀವನದಲ್ಲಿ ಪುಣ್ಯ ಮಾಡಿರ್ಬೇಕು. So thank you so much. ಬಂದು ಸಿನಿಮಾ ನೋಡಿ, ಆಗಸ್ಟ್ ಹದಿನೈದನೇ ತಾರೀಕು.
Thank you, shining star.
ಆ, ಸಮರ್ಜಿತ್ ಅವರು ಮಾತಾಡ್ಬೇಕಾದ್ರೆ ಒಂದು ಲೈನ್ ಹೇಳ್ತಾರೆ ಸಾನ್ಯಾ ಅವ್ರ ಬಗ್ಗೆ. ಟ್ರಸ್ಟ್ ಮೀ, ಇನ್ನೊಂದು ಕಪಲ್ ಆಫ್ ಇಯರ್ಸ್ ಅಲ್ಲಿ he won't be saying it, because ಆ ಇನ್ನೋಸೆನ್ಸ್ ಕಳೆದೋಗಿರುತ್ತೆ. ಮಾಧ್ಯಮದ ಮುಂದೆ ಹೆಂಗೆ ಮಾತಾಡಬೇಕು, ಜನಗಳ ಮುಂದೆ ಹೆಂಗೆ ಮಾತಾಡಬೇಕು, ಏನು ಮಾತಾಡಿದ್ರೆ ಏನು ಉಲ್ಟಾ ಆಗುತ್ತೆ, ಎಲ್ಲ ಕಲ್ತ್ಕೊಂಡು ಬಂದಾಗ there's an innocence that's lost. But I really am happy you said it today, because you never get to say it again. <coughs> Did you see your father never says that? Uh, ಈ first of all, coming back to this theatre is always a memory, ಯಾಕಂದರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ದು ನಾವಾಗ ತುಂಬ ಹಿಂದೆ. So it's always nice to come here. And ಚಿಕ್ಕ ಒಂದು ಆ, ವಿಷಯ ವಿಷಯ ಇರ್ಬೋದು, ಬಟ್ ಇಂದರ್ಜಿತ್ ಆ್ಯಂಡ್ ಮೀ, ನಾನು ತುಂಬ we go long way as friends. And shuttle ಆಡ್ತಾ ಇದ್ವಿ. ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ, ಒಳ್ಳೆ ಶಟ್ಲ್ ಆಡೋರು. ಸೊ ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟಿಗೆ. ಆಮೇಲೆ ಹಿ ಸಂಬಡಿ ಅವಾಗಿಂದಾನೆ ನಾನು ನೋಟಿಸ್ ಮಾಡಿರೋದು that he just hesitates and hates to lose. ಅದೊಂದು ಅವ್ರ ವ್ಯಕ್ತಿತ್ವ. ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ. ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ, ತಲೆ ಬಾಗೋದನ್ನ ಕಲ್ತಿದ್ದಾರೆ, ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ. ಅದು ನನಗೆ ಕಾಣಿಸ್ತಾ ಇದೆ.
Now we can now we can play.
But what Inder, you have been a special friend. ನಮ್ಮ ಮಧ್ಯ ಸಿಕ್ಕಾಪಟ್ಟೆ ರೋಲರ್ ಕೋಸ್ಟರ್ ಇರ್ಬೋದು, but I am very happy that you my friend. I am very happy you in my life as a friend. And ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ, this is not even ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ. He's our boy. So ಇಲ್ಲಿ ಎರಡು ಮೂರು ವಿಚಾರ ನಡೆಯುತ್ತೆ ಈಗ ಎಲ್ಲರೂ ಸ್ಪೀಚ್ ಮಾಡ್ಬೇಕಾದ್ರೆ. ನಮ್ಮ ಲಾಯರಿಂದ ಸ್ಟಾರ್ಟ್ ಮಾಡ್ತೀನಿ. ಅವರು ಏನ್ ಸರ್ ಯೂಸ್ ಮಾಡಿದ್ರಲ್ಲ ಎಂಥದ್ದು ವರ್ಡ್? ಹಾ, ನಾನು ಕೇಳೇ ಇಲ್ಲ. ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮಾ ಫೇಸಿ ಅಂತ. ಹೇಗೆ ಹೇಳೋದು ಗೊತ್ತಾಗದೆ ನನ್ನನ್ನು ಫಸ್ಟ್ ಪ್ರೈಮಾ ಫೇಸಿ ಮಾಡಿ ಆಮೇಲೆ ಅಲ್ಲಿಗೆ ಹೋದ್ರು. So this is no problem sir, you can tell directly next time. ಇನ್ನೊಬ್ರು ಇವ್ರನ್ನ ರಿತಿಕ್ ರೋಷನ್ ಅಂದ್ರು. That makes our Indrajit Lankesh Rakesh Roshan. So ಸೊ ನನಗೆ ಇವರು ರಿತಿಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅವರು ಕೋಯಿ ಮಿಲ್ ಗಯಾ ಯಾವಾಗ ಮಾಡ್ತಾರೆ ನಾನು ನೋಡ್ಬೇಕು. And all said and done, here Sanya, of course ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಟ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ, then big boss, ಮಾತು, ಮಾತಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ, ಅದನ್ನ ನೋಡಿದ್ದೀನಿ. ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ, ಅದನ್ನ ತಾವು ಈಡೇರಿಸಿದಿರಿ ಇಂದರ್ಜಿತ್. ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಲಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ. So thank you so much for that. And Samarjeet, ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು, it's it's a very special day. ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ that one innocence of an actor, newcomer, ನಮ್ಮೆಲ್ಲರ್ಕಿನ್ನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ. ಏನ್ ಬಟ್ಟೆ ಹಾಕಿದ್ರು ಸಾಲಲ್ಲ ಅನ್ಸ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ. So I think those are these moments for you, both of you. ರಿಲೀಸ್ಗಿನ್ನ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ, that all this press, see, these are all some of the media people sitting here. ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ senior friends and everybody, this media, ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು, ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ. So all the evenings that belongs to you before the release, enjoy it, okay? Because once release ಆದಮೇಲೆ life will never be the same. So I do not know where it will head. Be ready for it, be prepared for it, but accept it. And of course Indrajit ಬಗ್ಗೆ ನಾನು ಆ, ಪದೇ ಪದೇ ಮಾತಾಡೋದೇನಕ್ಕಂದ್ರೆ, I have seen him as a, ಅವ್ರದ್ದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ, ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ, ಅದು ಅವರೇ. ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರು, ನಿನ್ ತಲೆಮಾರಿಗೆ ಹೆದರ್ತೀನಿ. ಎಲ್ಲೋ ಅವರು ಸ್ವಂತದಾದಂತ ಒಂದು ಲೈನನ್ನು ಹೇಳ್ಕೊಬೇಕು ಅಂತ ಆಸೆ ಇತ್ತು.
ಸುದೀಪ್ ಅವರ ಸ್ಟೈಲ್, ಸುದೀಪ್ ಅವರ ಸ್ಟೈಲ್ ಎಕ್ಸ್ಟ್ರಾರ್ಡಿನರಿ.
ಸೊ ಮಗನ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು, ಅವರು ಹೇಳ್ಬಿಟ್ರು. ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸಮರ್ಜಿತ್, ಅದು ಡೈಲಾಗ್ ಅಲ್ಲ, ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು, ಇಂಡೈರೆಕ್ಟ್ ಆಗಿ ತಲುಪಿಸಿದಾರಪ್ಪ, ನಮ್ಗೆ ತಲುಪಿಸಾರ.
ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಬಂದಿರೋ ಒಂದು ಇಂದರ್ಜಿತ್, ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್, I am very happy to see father Indrajit out of the way ಹೋಗಿ ಮಗನಿಗೋಸ್ಕರ. ನಾನು ಇವತ್ತಂತ ಹೇಳ್ತಾ ಇಲ್ಲ, ಸುಮಾರು ವರ್ಷಗಳಿಂದ the way he's been, ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು, ಅವ್ರದ್ದು ಯಾವ್ದೋ ವಿಡಿಯೋ ತೋರಿಸೋದು. See, because I'm a father myself, ಆ ಖುಷಿ ಇದೆಯಲ್ಲ, ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಗೆಲ್ಲರ್ಕಿನ್ನ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ, ಒಪಿನಿಯನ್ ಏನೇ ಇರಲಿ, ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ. So wish you, Indrajit, all the very best to you specially. And I know Samarjeet's success is just not his success, it is your success and your success, man. So I just wish nothing but the best. And ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ, Sanya, all the best you, thank all the best you, ma'am. And Priyanka ಅವರೇ, ನಿಮ್ಮ ಕನ್ನಡ ಇವತ್ತಿಗೂ ಅದ್ಭುತ ರೀ. Thank you all. And of course, Inder, that bat is lovely. Thank you so much for the gesture. And August fifteenth is the release, right? I wish you all the best. August fifteenth cinema ಏನು ರಿಲೀಸ್ ಆಗ್ತದೆ, ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ, ಸಹಕಾರ ಇರಲಿ, ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಳ್ಳಿ ಅಂತ ಹೇಳ್ತಾ, thank you, Inder, for giving me this honour. Thank you.
ನಿಜವಾದ ಯಶಸ್ಸು.